ವಾಹನ ಚಾಲಕರಿಗೆ ಇಲ್ಲಿದೆ ಸಂತಸದ ವಿಷಯ. Supreme Auto Dealers Private Limited ವತಿಯಿಂದ ಶಿವಮೊಗ್ಗ ನಗರದಲ್ಲಿ ಮಾರ್ಚ್ ಹನ್ನೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುಭಾರಂಭಗೊಳ್ಳಲಿದೆ ಶಿವಮೊಗ್ಗ ಟ್ರಯಂಫ್ ದ್ವಿಚಕ್ರ ವಾಹನಗಳ ಅತ್ಯಾಧುನಿಕ ಶೋರೂಮ್. ಸ್ಥಳ: ಸುಪ್ರೀಂ ಬಜಾಜ್, ಶಂಕರಮಠ ರಸ್ತೆ, ಶಿವಮೊಗ್ಗ. ಮತ್ತು ರಾಜ್ಯದಲ್ಲಿಯೇ ವಿಶಾಲ ಹಾಗೂ ಅತ್ಯಾಧುನಿಕವಾದ ತ್ರಿಚಕ್ರ ವಾಹನಗಳ ಮಾರಾಟ ಹಾಗೂ ಸೇವಾ ಮಳಿಗೆ ಶುಭಾರಂಭವಾಗ್ತಿದೆ. ಸ್ಥಳ: Popular Rice Mill Building, Honnali ರಸ್ತೆ, ಶಿವಮೊಗ್ಗ. ಸರ್ವರಿಗೂ ಆದರದ ಸುಸ್ವಾಗತ.
ಈ ಪುಸ್ತಕ ಸಮಾಜದಲ್ಲಿ ಇರುವಂಥ, ದುಡುಕ್ತಾ ಇರುವಂಥ ಹಿಂದೂ ಹುಡುಗಿಯರು, ಅವರಿಗೊಂದು ಮಾರ್ಗದರ್ಶನ, ಅವರಿಗೊಂದು ಧೈರ್ಯ, ಪಾಲಕರಿಗೆ ನಾವು ನಮ್ಮ ಮಕ್ಕಳ ಸಂಬಂಧಪಟ್ಟಾಗ ನಾವೇನ್ ಮಾಡಬೇಕಾಗಿದೆ, ಸಮಾಜ ಏನ್ ಮಾಡಬೇಕಾಗಿದೆ, ಸಂಘಟನೆ ಏನ್ ಮಾಡಬೇಕಾಗಿದೆ, ಸೊ ಇದರ ಸಂಬಂಧಪಟ್ಟಾಗೆ ಒಂದು ಜಾಗೃತಿ ಮೂಡಿಸೋ ದೃಷ್ಟಿಯಿಂದಲೇ ಈ ಪುಸ್ತಕವನ್ನ ಒಂದು ಲಕ್ಷ ಪ್ರತಿಯನ್ನ ಮುದ್ರಣ ಮಾಡಿ ಈಗಾಗಲೇ ಸಾಕಷ್ಟು ಕಡೆಗೆ ನಾವು ಪ್ರಚಾರ ಪ್ರಸಾರವನ್ನ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇಸ್ಲಾಮಿನ ಉದ್ದೇಶ ಈ ಏನೋ ಒಂದು ಲವ್ ಜಿಹಾದ್ ಅನ್ನುವಂಥದ್ದು ಏನಿದೆಯಲ್ಲ, ಜನಸಂಖ್ಯೆ ಜಾಸ್ತಿ ಮಾಡಿಕೊಳ್ಳುವಂಥ ಪ್ರಕ್ರಿಯೆಯಲ್ಲಿ ಇದು ಒಂದು ಭಾಗ, ಇದೊಂದು ಪಾರ್ಟ್. ಬೇರೆ ಬೇರೆ ಬೇಕಾದಷ್ಟು ರೀತಿಯ ಅವರು ಜನಸಂಖ್ಯೆಯನ್ನು ಜಾಸ್ತಿ ಮಾಡಿಕೊಂಡು ಈ ದೇಶವನ್ನ, ಜಗತ್ತನ್ನ ಇಸ್ಲಾಮೀಕರಣಗೊಳಿಸಬೇಕು ಅನ್ನುವಂಥದ್ದೇನವರು ಗುರಿ ಇದೆ, ಅದರಲ್ಲಿ ಈ ಲವ್ ಜಿಹಾದ್ ಒಂದು ಪಾರ್ಟ್ ಇದು, ಒಂದು ಭಾಗ ಇದು, ಒಂದು ವಿಭಾಗ ಇದು. ಇದರ ಮೂಲಕ ಅವರು ಸಾಕಷ್ಟು ರೀತಿಯ ದೊಡ್ಡ ಜಾಲ, ಷಡ್ಯಂತ್ರ, ಕುತಂತ್ರ ನಡೀತಾ ಇದೆ. ನಿಜವಾದ ಪ್ರೀತಿ ಇಲ್ಲ, ಸುಳ್ಳು ಅದು, ಬೋಗಸ್ ಅದು. ಅವ್ರ ನಿಜವಾದ ಪ್ರೀತಿ ಇದ್ರೆ ಬುರ್ಕಾ ಯಾಕೆ ಹಾಕಿಸ್ತೀರಿ, ಗೋಮಾಂಸ ಯಾಕೆ ತಿನ್ನಿಸ್ತೀರಿ, ಮತ್ತು ಹೆಸರು ಬದಲಾವಣೆ ಯಾಕೆ? ಅಬ್ದುಲ್ ಇದ್ದಿದ್ದ ಅಶೋಕ್ ಯಾಕೆ ಮಾಡ್ಕೊಳ್ತೀರಿ? ನಿಮ್ ನಿಜವಾದ ಪ್ರೀತಿ ಇದ್ರೆ ಅಬ್ದುಲ್ ಅಬ್ದುಲ್ಲಾವೇ ಇಟ್ಕೊಳ್ಳಿ ನೋಡೋಣ, ಹೆಸರು ಯಾಕೆ ಬದಲಾವಣೆ ಮಾಡ್ತಾರೆ? ಸೊ ಇದು ಇದೊಂದು ದೊಡ್ಡ ವೈರಸ್, ಇದು ಕ್ಯಾನ್ಸರ್, ಇದು ದೇಶದ್ರೋಹಿ ಇದು.
ಹಿಂದೂ ದ್ರೋಹಿ ಇದು. ಇಸ್ಲಾಮೀಕರಣಕ್ಕೆ ಇದೊಂದು ಮಾರ್ಗ ಇದು. ಅದಕ್ಕೆ ನಾವು ಹಿಂದೂ ಸಂಘಟನೆಗಳು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಪ್ರೀತಿ ಅಲ್ಲ ಇದು, ಮೋಸ ಇದು, ದಗ ಇದು. ಸೊ ಹಾಗಾಗಿ ಇಲ್ಲಿ ತನಕ ಹೆಸರು ಬದಲಾಯಿಸಿಕೊಂಡು ಪ್ರೀತಿ ಮಾಡಿದಂಥವರ ಪರ್ಸೆಂಟೇಜ್ ಏಯ್ಟಿ ಟೂ ಪರ್ಸೆಂಟ್ ಇದೆ. ಏಯ್ಟಿ ಟೂ ಪರ್ಸೆಂಟ್ ಮುಸ್ಲಿಮರು ತಮ್ಮ ಹೆಸರು ಬದಲಾವಣೆ ಮಾಡಿಕೊಂಡು ಪ್ರೀತಿ ಮಾಡಿ, ಮೋಸ ಮಾಡಿ, ಬುರ್ಕಾ ಹಾಕಿಸಿ, ಗೋಮಾಂಸ ತಿನ್ನಿಸಿ, ಮಾರಾಟ ಮಾಡಿ ಅಥವಾ ಇನ್ನೇನೇನೋ ಮಾಡುವಂಥ ಪ್ರಕ್ರಿಯೆಗಳನ್ನ ನಾವು ಆಧಾರ ಸಹಿತ ಇವತ್ತು ಪುಸ್ತಕದಲ್ಲಿ ಮುದ್ರಣವನ್ನು ಮಾಡಿದ್ದೀವಿ ನಾವು. ಸೊ ಇದು ನಾವು ತಡಿದೇ ಇದ್ರೆ ಇನ್ಯಾರು ತಡಿಬೇಕು? ನಾವು ಹಿಂದೂಗಳು. ನಮ್ಮ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ, ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಉಳಿಸ್ಬೇಕಾದ್ದು ನಮ್ಮ ಕರ್ತವ್ಯ ರೀ. ಮಾತೃದೇವೋಭವ ಅಂತ ನಾವು ಹೇಳ್ತೀವಿ. ತಾಯಿಯನ್ನ, ಸ್ತ್ರೀಯನ್ನ ದೇವರ ಸಮಾನವಾಗಿ ಕಂಡಂತ ಈ ದೇಶದಲ್ಲಿ ನಾವು ರಕ್ಷಣೆ ಮಾಡದಿದ್ರೆ ಇನ್ಯಾರು ಮಾಡೋದು? ಸೊ ಹಾಗಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ಮೊದಲನೆಯ ಪುಸ್ತಕ ಮುದ್ರಣವನ್ನು ನಾವೇ ಮಾಡಿದ್ದೀವಿ. ಇದು ಎರಡನೆಯ ಮುದ್ರಣ ಇದು.